ಅಲ್ಲಿ ಕಾಲೇಜು ಎಲ್ಲ ನಮ್ಮ ತಾತ ನಮ್ಮ ತಂದೆಯವ್ರು ಮಾಡ್ತಿರೋದೆಲ್ಲ. ಅದಕ್ಕೇನೋ ಒಂದು ರೂಪ ಕೊಡ್ತಾ ಇದಕ್ಕೆ ಒಂದು ರೂಪ ಕೊಡ್ತೀನಿ ನೆಕ್ಸ್ಟ್.
ಹೊಸ ಬಿಲ್ಡಿಂಗ್ ಎಲ್ಲ ರೆಡಿ ಆಗ್ತಾ ಇದೆ.
ಒಂದು ರೂಪ ಕೊಡ್ತೀನಿ.
ಕೊಡ್ಲಿ ಅಂತ ನೀವು ಕೊಟ್ಟು.
Okay, thank you, thank you. ಆಮೇಲೆ ಇಲ್ಲಿ ಸೊ ಅದನ್ನು ತೆಗೆಸಿದಾಗ ಅವ್ರಿಗೆ ಆಪ್ಷನ್ ಕೊಟ್ಟರು, 30,000 ಅಡ್ವಾನ್ಸು, 300 ರೂಪಾಯಿ ಬಾಡಿಗೆ ಅಂತ ನಮ್ಮ ತಂದೆಯವರು. ಕೆಲವರು ಏನು 300 ರೂಪಾಯಿ ಕೊಡಬೇಕು, 30,000 ಕೊಡಬೇಕು ಅಂತ. ಆಲ್ರೆಡಿ ಎಸ್ಟಾಬ್ಲಿಷ್ ಬೇಸ್ ಇದೆ, ಡ್ರೈನೇಜ್ ಸಿಸ್ಟಮ್ ಇದೆ. ನಾವು ಇಂಟರ್ನಲ್ಲು ಪೈಪಿಂಗ್ ಮಾಡ್ಕೋಬೇಕು. ನಾವು ಆ್ಯಕ್ಚುಲಿ ಇವೆಲ್ಲ ಇಲ್ಲಿ ನೆಸೆಸಿಟಿ ಇರಲಿಲ್ಲ. ಇವೆಲ್ಲ ಎಲ್ಲ ಪಾರ್ಕಲ್ಲು ಅಲ್ಲಿ ಇಲ್ಲಿ ಮಾಡೋದು.
ಬೆಂಗಳೂರು.
ಟಾಯ್ಲೆಟ್ ಮಾಡ್ಕೊಡ್ತಾರೆ.
ಸ್ಟ್ಯಾಂಡರ್ಡ್ ಮಾಡಿ. ಹಾಂ, ಇದು
ಇದು ನೋಡಿ, ಮುಂಚೆ ಇದ್ದಿತ್ತು ಹಳೇದು, ಸೊ ಹೊಸದಾಗಿ ಕಟ್ಟಿರೋದಲ್ಲ ಇದು.
ಹಳೇದು ಮಾಮೂಲು ಸ್ಟ್ಯಾಂಡರ್ಡ್.
ಸೊ ಡೇಟ್ ಸಮೇತ ಇದೆ. ಇದು ಅವಾಗ ಇವರು ಕಾನ್ಸೆಪ್ಚುವಲ್ ಮಾಡಿಸ್ಕೊಟ್ಟಿದ್ರು, ಇವರು ಕನ್ಸೈಲ್ ಮೆಮ್ಬ್ರೇನ್ ಹಾಕ್ಬಿಟ್ಟು ಈ ಥರ ಮಾಡಬೇಕು ಅಂತ ಫಸಾಡ್ ಮಾಡಿದ್ದು.
ಹೊಸ. ನೀವು
ಅವರವರೇ ಮಾಡಿದ್ದು ಅವರು. ನೋಡಿ, ನೀವು ನೋಡಿಬಿಟ್ರೆ ಇದೆಲ್ಲ ಹೆಂಗಿತ್ತು, ಏನಿರಲಿಲ್ಲ, ಸ್ಟೆಪ್ಸು ಇದೆಲ್ಲ ಏನಿರಲಿಲ್ಲ, ಇವೆಲ್ಲ ಯಾವ ರೀತಿ ಇತ್ತು. ಈ ಥರ ಕೂರಿಸ್ಬಿಟ್ಟು ನಾವು ಮತ್ತೆ ಇದನ್ನು ಡೆಮಾಲಿಷ್ ಮಾಡಿ.
ಈಗ ಬರೋರ್ಗು ಅನುಕೂಲ ಆಗೋಗ್ಬಿಡುತ್ತೆ.
ಹಾಂ, ಮೇನ್ ರೋಡ್ ಇಲ್ಲೇ,
ಆಮೇಲೆ ಪಬ್ಲಿಕ್ ಸಿಟಿ ಒಳಗಡೆ ತೊಂದರೆ ಆಗಲ್ಲ, ಪಬ್ಲಿಕ್ಕಿಗೆ ತೊಂದರೆ ಆಗಲ್ಲ.
ಮೇನ್ ರೋಡ್ ಅದು ಸ್ಟೇಟ್ ಹೈವೇ.
ಒಳಗಡೆ ಸಿಟಿ ಒಳಗಡೆ ಕಂಜೆಷನ್ ಈ ಥರದ್ದು ಇಶ್ಯೂ ಇರುತ್ತೆ.
ಹಾಂ
ಒಳ್ಳೇದು.
ಹಾಂ, ಎಲ್ಲಪ್ಪ ಇವರು ಪ್ರೆಸ್ನವ್ರು ಯಾರು ಬಂದ್ರ?
ಸರ್.
ಮಾರ್ಚ್ ಲಾಸ್ಟ್ ಆ ಥರ ಇದು ಇನ್ನೂ ರೈಸ್ ಮಾಡಬೇಕು ಸ್ಟೆಪ್ಸು. ಅದು ಯಾವ ನಮ್ಗೆ ಅಮೌಂಟ್ ಸಾಕಾಗಲಿಲ್ಲ ಅಂತ ಮಾಡಿಲ್ಲ. ಸೀಟಿಂಗ್ ಗ್ರಿಲ್ ಹಾಕ್ಬಿಟ್ಟು ಇಲ್ಲಿ ಮರ ಅಡ್ಡ ಇದೆಯಲ್ಲ, ಇಲ್ಲಿ ಸ್ಪೇಸ್ ಇದು ಈ ಥರ ತೊಗೊಳಕ್ಕಾಗಲ್ಲ, ಗೇಟ್ ಬೇರೆ ಬ್ಲಾಕ್ ಆಗ್ಬಿಡುತ್ತೆ. ಈ ಥರ ಮುಂದಕ್ಕೆ ತೊಗೊಂಡ್ರೆ ನಮಗೆ ಇಲ್ಲಿ ಎಂಟ್ರಿ ಎಮರ್ಜೆನ್ಸಿ ಯಾಕೆ ಸುಮ್ಮನೆ ಹೆವಿ ಕ್ರೌಡ್.
ಜಾಗ ಸಿಗುತ್ತೆ.
ಯಾಕಂದ್ರೆ ಇಲ್ಲೊಂದು ಎಂಟ್ರಿ ಇದೆ, ಆ ಕಾರ್ನರ್ ಇತ್ತು ಮುಚ್ಚಿಬಿಟ್ಟಿದ್ದೀನಿ, ಅಲ್ಲೊಂದಿತ್ತು ಮುಚ್ಚಿಬಿಟ್ಟಿದ್ದೀನಿ.
ರೋಡ್ ಜಾಸ್ತಿ
ಸೊ ಅದೊಂದು ಇದೊಂದು ಎರಡಿದೆ. ಸೊ ಅದಕ್ಕೆ ನಾನು ಎರಡು
ಇದು ಬೇಕೇ ಬೇಕು. ಅಣ್ಣ, ಇದು ಮೋರಿ ಎಲ್ಲ ಮಾಡಿಸ್ಬೇಕಣ್ಣ, ಎಲ್ಲ ಮುಚ್ಕೊಂಡ್ಬಿಟ್ಟಿದೆ.
ನಗರಸಭೆಯವರು ಬೋರ್ವೆಲ್ ಹಾಕಕ್
ನಾನು ಇವು ಯಾವುದು ಮಾಡಿಸಲ್ಲ. ಇದು ಅಂಗಡಿ ಇದೆ ಅಣ್ಣ, 194 ಅಂಗಡಿ ಇದೆ.
ಔಟ್ ಸೈಡು.
ಹೌದು, 194. ಇಡೀ ರಾಜ್ಯದಲ್ಲಿ ಈ ಥರ ಇಲ್ಲ. ಇದು ನಮ್ಮ ತಂದೆಯವರದು ಕೊಡುಗೆ. ಇದು ಮುನ್ಸಿಪಾಲಿಟಿ ಜಾಗ. ಅವ್ರು ಮಿನಿಸ್ಟರ್ ಇದ್ರು 92ರಲ್ಲಿ, 90 UD minister.
92.
ಅಲ್ಲಿ ಬೇರೆ ಜಾಗ ಇತ್ತು, ಅದನ್ನ ಮುನ್ಸಿಪಾಲಿಟಿ ಕೊಡಿಸಿ 5 ಎಕರೆ, ಇದನ್ನ ಇದಕ್ಕೆ ಕೊಡ್ಸಿದ್ರು ಯೂತ್ ಸರ್ವಿಸಸ್ಗೆ.
ಹಾಂ ಹಾಂ.
ಆ ಥರ ನಾವು ಸಣ್ಣ ಹುಡುಗರಿದ್ದಾಗ ಅಲ್ಲಿತ್ತು ಗ್ರೌಂಡ್ ಆ ಕಡೆ.
ವೀರೇಂದ್ರ ಪಾಟೀಲ್ ಕಾಲದಲ್ಲಿ ಆಗಿದ್ರಲ್ಲ, ವೀರಪ್ಪ ಮೊಯ್ಲಿ.
ಇಲ್ಲ ಇಲ್ಲ, ಅವಾಗ ವೀರಪ್ಪ ಮೊಯ್ಲಿ ಕಾಲದಲ್ಲಿ, ಅವಾಗ 30 ವರ್ಷ ಇದ್ದೆ. ಆ ಥರ.
ಓಕೆ
ಅದಕ್ಕೆ ಅಲ್ಲಿ ಅವ್ರು ಬಂದಿದ್ರು. ಬೆಳಗ್ಗೆ ಚಿಕ್ಕಬಳ್ಳಾಪುರಕ್ಕೆ ಹೋಗಿದ್ವಿ, ಅಲ್ಲಿ ಜಿಲ್ಲಾ ಸ್ಟೇಡಿಯಂ ನೋಡ್ಕೊಂಡು ಇವಾಗ ಇಲ್ಲಿ ನೋಡ್ಕೊಂಡು.
ಓಕೆ.
ಸರಿ ಸರ್.
ಯಾರೋ ಮಾಡ್ಕೊಳ್ತಾರೆ.
ಇವರು ಬರ್ತಾರೆ, ಅವರು ಬರ್ತಾರೆ, ನಮ್ಗೇನು ಗೊತ್ತ, ಬಂದು ಗೋಪಾಲ್ ಗೌಡ್ರು ಬರ್ತಾರೆ ಅಂತ.
ಅವರು ಇದು ಮುಂಚೆ ಹಳೇದು,
ಇದನ್ನ ಒಂದು ಚೇಂಜ್ ಮಾಡಿ.
ಇದನ್ನ ಮಧ್ಯದಲ್ಲಿ ನಾವು ತಗೊಂಡಿದ್ದು. ಸೊ ಈ ತರ ಫಸ್ಟ್ ಫ್ಲಾಟ್ ಹಾಕ್ಸ್ಬಿಟ್ವಿ ರೂಫು, ಆಮೇಲೆ ಅಲ್ಲಿ ಕಾಣಲ್ಲ ಅಂತೇಳಿ ಮತ್ತೆ ನಾವು ಕೂತ್ವಿ. ನಾನು ಈ ತರ ಶಿಫ್ಟ್ ಮಾಡಿಸಿ ಮತ್ತೆ ಕಾಸ್ಟ್ ಮಾಡಿರೋದನ್ನ ಒಡಿಸ್ದೆ, ಒಡಿಸ್ಬಿಟ್ಟು ಮತ್ತೆ ಮಾಡಿರೋದು ನೋಡಿ. ಇದು ಫಿನಿಶಿಂಗ್. ಆಮೇಲೆ ಇದು ಇದೆಲ್ಲ ಮಾಡುವಂಥದ್ದು. ತೋರಿಸ್ತೀನಿ. ಇದು ಎಲ್ಲ ರಿಟ್ರೀವ್ ಮಾಡಿ ಫೋನ್ ಮಾಡಿದ್ರೆ ನಾನು ಅವನ ಕೈ ಕೊಟ್ಟೆ, ನಿಮ್ಮ ಫೋನ್ ನೋಡಿದೆ. ನಮ್ಮ ಇವರಿದ್ದಾರೆ ಕಮಿಷನರು ಚೇತನ್.
ಇವ್ರು ಏನಾದ್ರು ಒಕ್ಕಲಿಗರು ಕೆಂಪೇಗೌಡರು ಅಂತ ಇವರೆಲ್ಲ ಬರ್ತಾರೆ ಅಂದ್ರು. ಇವರೆಲ್ಲ
ಜನ ಇದು ಈಗಿನ್ನ ಶುರು ಮಾಡಿಲ್ಲ, ಮಾಡ್ಬೇಕು.
ಇದು ಎಲ್ಲ ಮಾಡ್ತಾ ಇದೀಯ ನಡಿಯಪ್ಪ, ಇಂಜಿನಿಯರಿಂಗ್ ಕಾಲೇಜು ಕ್ಷೇತ್ರಕ್ಕೆ ಒಂದೇ ಸತಿ ಒಟ್ಕೊಟ್ಟಿದ್ಯಾ ಅಂತ ಎಲ್ಲ
ಈಗ ನೀವು ನೋಡಿರೋ ಇಲಾಖೆ ಇದೆ, ನೀವು ನೋಡ್ದಿರೋ ಇಲಾಖೆ ಎಲ್ಲ ನಾನು ಡ್ರೆಡ್ಜರಲ್ಲೂ ನೋಡಿದಾಗ
ಇಲಾಖೆ.
ಅದೊಂದೇ ಸರ್, ಮತ್ತೆ ಎಲ್ಲ
ಇನ್ನು ಎಲ್ಲ ಏನು ಒಂದು ಚೂರು ನೋಡಿ ಏನಾದ್ರು ಹೋಗಿದ್ಯಾ? ಶೈನ್ ಅಂದ್ರೆ ಏನಾದ್ರು ಹೋಗಿದ್ಯಾ? ಇವೆಲ್ಲ ನೋಡಿ.
ಅಲ್ಲ ಸರ್,
ಅಲ್ಲ, ಕಾಸ್ಟ್ 1.5 ಲಕ್ಷ ನಾವು ಮಾಡ್ತೀವಿ
ಈಗ 10 ವರ್ಷ ಆದ್ರೂ ಹಿಂಗೆ ಇರುತ್ತೆ. 100%.
ನೋಡಿ. ಇದ್ರ ಕಡೆ ಅಡಲ್ಟ್ ಮಾಡ್ಬೋದಿತ್ತು, ಅಲ್ಲಿ ಚಿಲ್ಡ್ರನ್ ಅಲ್ಲಿ ಮಾಡ್ಬೋದಿತ್ತಲ್ಲ. ಅಡಲ್ಟ್ ರಿಲೇಟೆಡ್ ನೋಡಿ ನಾಗೇಶ್, ಅಡಲ್ಟ್ ರಿಲೇಟೆಡ್ ಹಿಂಗೆ ನಾನು ಇವ್ರನ್ನ ಕಳಿಸ್ಕೊಡ್ತೀನಿ. ಏ ಆ ಬುಕ್ ತಗೊಂಬ, ಏ ಆ ಬುಕ್ ಕೊಚ್ಚಿ. ಸ್ಟಾರ್ಟಿಂಗ್ ಅಂದ್ರೆ
ಸರ್ ಪಕ್ಕ 400 ಟ್ರಕ್ ಇದೆ.
ಸ್ವಲ್ಪ ಅಡ್ಡ ಇದೆ, ತೆಗಿಬೇಕು.
ಸ್ವಲ್ಪ ಇದು ಕೊಡ್ತೀವಲ್ಲ ರನ್ ಆಫ್ ಇದಕ್ಕೆ, ಅಲ್ಲಿ ಇವ್ರು ಬಂದು ಇದನ್ನ ಹಾಕ್ಬಿಟ್ಟವ್ರೆ. ಇದನ್ನ ತೆಗಿಸ್ಬೇಕೀಗ.
ತೆಗಿಬೇಕಣ್ಣ ಅದು ಕಾರ್ನರ್.
ಈಗ ನಾವು ತೆಗಿತಾ ಇದೀವಿ.
ಅಷ್ಟು 100 ಮೀಟರ್ಸ್ ಇಲ್ಲ ಅಲ್ಲಿ.
ಸ್ಟಾರ್ಟ್ ಆಗಿಲ್ಲ
ಅದು ಎನ್ಕ್ರೋಚ್ ಆಗಿಬಿಟ್ಟಿದೆ
ಇಲ್ಲೊಂಚೂರು ಇಲ್ಲೂ ಬರುತ್ತೆ ಒಂಚೂರು ಸ್ವಲ್ಪ.
ಅಂದ್ರೆ ಸ್ಟಾರ್ಟಿಂಗ್
ಅಲ್ಲಿ ಸ್ವಲ್ಪ ಎಕ್ಸ್ಟ್ರಾ.
ಹಾಂ ಹಾಂ.
ಈಗ ಇದೆಲ್ಲ ರೆಕ್ಟಿಫೈ ಮಾಡ್ಬೇಕು ನಾವು. ಈಗ ಸಿಂಥೆಟಿಕ್ ಮಾಡಿದಾಗ ಇದೆಲ್ಲ ರೆಕ್ಟಿಫೈ ಮಾಡ್ಕೋಬೇಕು.
ಲೇಯರ್ ರೀಡೂ ಮಾಡಿದ್ರೆ ಬೆಟರ್ ಸರ್, ತೆಗೆದು ಲೇಯರ್ ಗೇಟ್ ಹಾಕ್ಬಿಟ್ಟು.
ಇಲ್ಲ, ಇದು ರೆಕ್ಟಿಫೈ ಮಾಡ್ಬೇಕೀಗ.
ಹ್ಞೂ ಸರ್,
ಈ ಕಾರ್ನರ್ನ ನಾವು ಇದನ್ನ ಫುಲ್ ಮಾಡಿಫೈ ಮಾಡಬೇಕು. ಇಲ್ಲಿ ಚಿಲ್ಡ್ರನ್ಸ್ದು ಆ ಕಡೆ ತಗೋಣ. ನಾನು ಕೂಚಿ ಅವ್ರನ್ನ ಕಳಿಸ್ಕೊಡ್ತೇನೆ, ಅವ್ರು ನಿಮ್ಮ ಜೊತೆ ಕಾಂಟ್ಯಾಕ್ಟ್ ಮಾಡಿ ಅದು ಅಲ್ಲಿ ನಾವು ತಗೋಬೇಕು.
ಸಪ್ರೇಟ್ ಅದಕ್ಕೆ.
ಅಲ್ಲಿ ಸ್ವಲ್ಪ ಟ್ರ್ಯಾಕ್ ಸ್ಪೇಸ್ ಕಮ್ಮಿ ಆಗ್ತದೆ ಅಲ್ಲಿ. ಇದು ಗ್ಲಾಸ್ ಎಲ್ಲ ನೋಡಿ, 1 ಲಕ್ಷ ಲೀಟರ್ದು, 1 ಲಕ್ಷ ಲೀಟರ್ದು ಅಲ್ಲಿ ಇದೆಯಲ್ಲ, 1 ಲಕ್ಷ ಲೀಟರ್ ಮಾಡ್ತಿದ್ದೆ. ಎಸ್ ಎನ್ ಕೃಷ್ಣ ಅವ್ರದ್ದು 10 ಲಕ್ಷ ಗ್ರಾಂಟ್ ಅಲ್ಲಿ ಮಾಡ್ತಿದ್ದೆ ನಾನು. ಅವ್ರ ರಾಜ್ಯಸಭಾ 1 ಲಕ್ಷ ಲೀಟರ್ದು 50,000, 1 ಲಕ್ಷ ಅಲ್ಲ 50,000.
1 ಲಕ್ಷ.
ಇವಾಗ ಇದು ಅವಾಗ ಫಸ್ಟ್ ಯಾರೋ ಒಬ್ಬೊಬ್ಬರು ಹಿಂಗೆ ವ್ಯವಸ್ಥೆಯಲ್ಲಿ ಮಾಸ್ಟರ್ ಪ್ಲಾನ್ ಇದೆ.
ಅದೇ ಮಾಸ್ಟರ್ ಪ್ಲಾನ್ ಇದ್ದಿ ನೀವು ಒಂದು ಬಾಬು ಸರ್.
ಅಲ್ಲಪ್ಪ, ಇವೆಲ್ಲ ಏನು ಈ ಅವಶ್ಯಕತೆ ಇದೆ ರೀ? ಇವತ್ತು ಏನು ಪ್ರಚಲಿತವಾಗಿದೆ ರೀ ಈಗ ಸ್ಪೋರ್ಟು? ಇದನ್ನ ಕ್ಲೇ ಕೋರ್ಟ್ ಪ್ಲಾನ್ ಮಾಡ್ಬೇಕು. ಟೆನ್ನಿಸ್ ಕ್ಲೇ ಕೋರ್ಟ್ಗೆ ಒಂದು ಪ್ಲಾನ್ ಮಾಡ್ಕೊಂಡು ಚೇಂಜ್ ಮಾಡ್ಕೊಂಡು ನಾವು ಅವಾಗ ಪ್ಲಾನ್, ನಾನು ಮಾಸ್ಟರ್ ಪ್ಲಾನ್ ಅಲ್ಲಿ ಇದು ಟೆನ್ನಿಸ್ ಕೋರ್ಟ್ ಅಂತ ಮಾಡಿದ್ದು. ಲಾನ್ ಟೆನ್ನಿಸ್ ಯಾರು ಆಡಲ್ಲ ಈಗ, ಆಯ್ತು. ಬರೀ ಅಷ್ಟರಲ್ಲೇ ಇವ್ರಿಗೆ ಎಕ್ಸ್ಟ್ರಾ ಸ್ಪೇಸ್ ಇದೆ ಅಂಗಡಿಗೆ. ಇದು ದೊಡ್ಡದಿದೆ ನೋಡಿ, ಇಷ್ಟಿದೆ. ಈಗ ನಾವು ಈಗ ಮಾಡ್ಬೇಕಾರೋದು ಇದೇ ತರ ಅಲ್ಲಿ ಕಟ್ಟಬೇಕು. ಏ ನೀರು ಹೋಗ್ತದೆ ನೋಡಪ್ಪ, ಎಲ್ಲ ಹೊಸ ತಂದು
ಯಾವಾಗ?
ಏನ್ ಒಂದು ವರ್ಷ ನಾನು ಬಂದಾಗ ಇನ್ನೂ ಜಾಸ್ತಿ ಇತ್ತು,
ಇಮೇಲ್ ಆಯಿತು. ಅದಕ್ಕೆ ಇಲ್ಲಿ ಜಾಗ ಅಲ್ಲ, ಇಲ್ಲಿ ಫಿಕ್ಸ್ ಮಾಡಿರೋದು ಇಲ್ಲಿ ಬಿಟ್ಟು ಇದು
ಇನ್ನ ಜಾಸ್ತಿ ಇತ್ತು. ಎಲ್ಲಿದೆ ಮಿಕ್ಕಿದ್ದು? ಇನ್ನ ಫುಲ್ ಇತ್ತಲ್ಲಪ್ಪ, ಎಲ್ಲ ಇತ್ತು ಐಟಮ್ಸ್
ಎಲ್ಲ ಇದೆ ಸರ್, ಅದೆಲ್ಲ ಇದೆ ಸರ್, ಬಿಚ್ಚಿಲ್ಲ ಅದನ್ನ.
ನೋಡಿ ಎಲ್ಲ. ಇದೇನು ಈ ತರ ವೇಸ್ಟ್ ಮಾಡ್ಬಿಟ್ಟು
ಇಲ್ಲಿ ಜಾಗ ಇಲ್ಲ ಸರ್, ಫಿಟ್ ಮಾಡೋಕ್ಕಾಗಲ್ಲ, ಮತ್ತು ಬೇರೆ ಪ್ಲೇಸ್ ಇಲ್ಲ.
ನಾನು ಮಾತಾಡ್ತೀನಿ ಕೊಡಿ.
ಹಾಂ, ಒಂದು ಇದು ಹೌದು ಸರ್, ಸ್ಪೋರ್ಟ್ಸ್ ಟೆಂಪಲ್.
ನೋಡಿ ಅದೆಲ್ಲ ಚೈನ್ ಲಿಂಕ್ ಎಲ್ಲ ಕಿತ್ತಾಕಿದೆ. ಸುಮ್ಮನೆ ಕೂರಲ್ಲ ಜನ.
ಕಷ್ಟ ನಿಮಗೆ ಅಲ್ಲಿಂದ ಅಲ್ಲಿಗೆ.
ಅಲ್ಲ, ಹತ್ತಾಗೋದಲ್ಲ ನೋಡಿ, ಅದನ್ನೆಲ್ಲ ಕಿತ್ತಾಕಿರೋದು.
ಇಲ್ಲಿ ಬೀಗ ಹಾಕಿದ್ರೆ ಅಲ್ಲಿ ಬಂದು ಹಂಗೆ ಬಂದು
ಅದೇ ಇದು ಗೇಟ್ ಕ್ಲೋಸ್ ಮಾಡಿದಾಗ ದೂರ ಇರ್ತಾರೆ ಒಳಗಡೆ.
ಹಾಂ, ಬನ್ನಿ ಸರ್.
ಇನ್ನೊಂದು ಚಾಪ್ಟರ್ ವೈಟ್
ಅದೇ FDಯಿಂದ.
ಟ್ರೈನಿಂಗ್ ಕೋಚಿಂಗ್
ಅದೇ ಫ್ರೀಯಾಗಿ ಹೇಳ್ಕೊಡ್ತಾರಂತೆ ಏನಂತ ಅವನು ಗೋವಿಂದ್ ಮಾಡ್ತಾನಲ್ಲ, ಅವನೇನೋ ತಗೊಂಡವನಲ್ಲ.
ಸ್ವಲ್ಪ ನಾಮಿನಲ್ ಚಾರ್ಜ್ ಮಾಡ್ತೀನಿ.
ಅವ್ರು ತಗೊಂಡಿಲ್ಲ, ಅವ್ರು ಬಂದು ಫ್ರೀಯಾಗಿ ಆಡ್ಕೊಂಡು ಹೋಗ್ತಾ ಇದ್ದಾರೆ.
ಯಾವ್ಯಾವ ಸರ್ ಅಟೆಂಡ್ ಮಾಡ್ತೀವಿ ಸರ್.
ಹಾ
ಆಮೇಲೆ ಅದೇ ತಮ್ಮದು ಇದನ್ನ ಕಂಠೀರವದಿಂದ ತೆಗಿಯೋದು ಒಂದು ಪೋರ್ಷನ್ ಸರ್.
ಇವ್ರು 2,000 ತಿಂಗಳು ಕೊಡ್ತೀನಿ, 25,000 ರೂಪಾಯಿ ಡಿಪಾಸಿಟ್ ಮಾಡ್ತೀನಿ ಅಂತ ಹೇಳಿದ್ರು.
ಹಾ
ಈಗ
25 ಇದೆ ಒಂದು KGFದು ಅದೇ ಲ್ಯಾಂಡ್ ಒಂದು ಇಶ್ಯೂ ಇದೆ ಸರ್.
ಸರ್, ಚಿಕ್ಕಬಳ್ಳಾಪುರದ ಏನಾದ್ರು
ಅದು ಅಟೆಂಡ್ ಮಾಡ್ತೀವಿ ಸರ್.
ಚಿಕ್ಕಬಳ್ಳಾಪುರ ಬೇಕಾ ಚಿಂತಾಮಣಿ
ಬಂತು. ಹೌದು ಹೌದು.
ಚಿಂತಾಮಣಿ ಮಾಡಿದ್ರು.
ಹಾಂ, ನಾನು ಅಟೆಂಡ್ ಮಾಡ್ತೀನಿ ಸರ್. ಅದು DC ಅವ್ರ ಜೊತೆ ಮಾತಾಡಿದ್ದೀನಿ ಕೋಲಾರ ಜೊತೆ.
ರಾತ್ರಿ ಮದುವೆಯಲ್ಲಿ ಕಾಣಲಿಲ್ಲ.
ಬೇಗ ಬಂದು.
ಹೌದು, ಅಲ್ಲಿ ಪಿಕ್ ಮಾಡ್ತಾರೆ ಸರ್. Yes sir.
ಯಾರು
ಹಾಂ ಸರ್, ನಾನು ರಂಜಿತ್ ಸರ್ಗೆ ಅವಾಗಲೇ ಇದು ಆಲ್ಮೋಸ್ಟ್ 1 ಮಂತ್ ಬ್ಯಾಕೆ ಕಳ್ಸ್ಕೊಟ್ಟಿದ್ದೆ ಸರ್. ಮೊನ್ನೆ ಸಾಹೇಬರು ಕೂಡ ಮಾತಾಡಿದ್ದಾರೆ ರಂಜಿತ್ ಸರ್ ಜೊತೆ. ಅದು ವಾಪಸ್ ಅಲ್ಲಿಗೆ CM ಸರ್ಗೆ ಏನು ಕಳ್ಸೋದಿಲ್ಲ, ಡಿಪಾರ್ಟ್ಮೆಂಟಿಗೆ ಕಳ್ಸಿ. ಹಾಂ ಸರ್, ಹಾಂ ಹಾಂ, ಎಸ್, ಆಯ್ತು ಸರ್, ಓಕೆ ಸರ್. ಗೋವಿಂದ ಸರ್, ಒಂದು ನಿಮಿಷ, ಗೋವಿಂದರಾಜು ಸರ್.
ಕೊಟ್ಟಿಲ್ಲ ಕಾಪಿ ನೀವು? ಯಾರು ಕೊಟ್ಟಿಲ್ಲ, ನಾನು ಕೊಟ್ಟೆ ಇಲ್ಲ. ಮುಂದಿಂದ ನೀನು ಮೊಬೈಲ್ ಬರಂಗ 50 ಲಕ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ನೀವು ಎಲ್ಲಿ ಆರ್ಡರ್ ಆಗಿಲ್ವಲ್ಲ, ನೀವು ಫೈನಾನ್ಷಿಯಲ್ ಇಯರೇ ಮುಗ್ದೋಯ್ತಲ್ಲ. ಯಾವಾಗ ನಾನೀಗ ಅಲ್ಲಿ ಹೋಗಿದ್ವಿ, ನಾವು ಅಲ್ಲಿ ಕೇಳಿ, ಅಲ್ಲಿ ಇದು ಗ್ರೌಂಡ್ ಎಲ್ಲ ನೋಡಕ್ ಹೋದ್ವಿ. ಅಲ್ಲಿ ಇಂಡೋರ್ ಬಹಳ ಸಮಸ್ಯೆ ಇದೆ, ಏನು ಅದೇನು ಬಹಳ ವರ್ಸ್ಟ್ ಇದೆ, ಇಂಡೋರ್ ಲೈಟ್ ಸರಿ ಇಲ್ಲ ಎಲ್ಲ. ಓಕೆ, ಇಲ್ಲೆಲ್ಲ ಏನೇನು ಎಕ್ಸ್ಟ್ರಾ ಸ್ಪೇಸ್ ಇದೆಯಲ್ಲ ಅವ್ರಿಗೆಲ್ಲ ಬಕ್ಷಿಶು
ಸರ್, ರಿಜಿಸ್ಟರ್ ಆಗಿಲ್ಲ ಸರ್ ಎಷ್ಟೋ ಅಂಗಡಿಗಳು.
ಬಿಟ್ಟಿರುವಂಥದ್ದು. ಹೌದಪ್ಪ,
ಈಗ ಏಪ್ರಿಲ್ ಫಸ್ಟ್ ವೀಕಲ್ಲಿ ಇಟ್ಕೊಂಡಿದ್ದೀವಿ ಸರ್ ರಿಜಿಸ್ಟ್ರೇಷನ್ ಎಲ್ಲ.
ರಿಜಿಸ್ಟರ್ ಯಾಕೆ ಮಾಡ್ತೀರಾ? ಖಾಲಿ ಮಾಡಿಸಿ.
ಇಲ್ಲ ಸರ್, ಈಗ ಬಾಡಿಗೆ ಕೊಡಬೇಕಾದ್ರೆ ರಿಜಿಸ್ಟರ್ ಮಾಡ್ತೀವಿ
ಯಾಕೆ ರಿಜಿಸ್ಟರ್ ಮಾಡ್ತೀರಾ? ಯಾಕೆ ಹೆಂಗಿದ್ರು ಬಾಡಿಗೆ ರಿಜಿಸ್ಟರ್ ಮಾಡಿದ್ರೆ ಹೆಂಗಿದ್ರು?
ಅಂತ ಕೇಳಿದೆ ಸರ್.
ರಿಜಿಸ್ಟರ್ ಮಾಡಿದ್ರೆ ಹೆಂಗಿದ್ರು? ಖಾಲಿ ಮಾಡಕ್ಕೆ ಹೇಳಿ, ಹೊಸ ಆಕ್ಷನ್ ಮಾಡಿ ಖಾಲಿ ಮಾಡಕ್ಕೆ ಹೇಳಿ, ನಿರ್ದಾಕ್ಷಿಣ್ಯವಾಗಿ ಖಾಲಿ ಮಾಡಿಸಿ.
ಫಸ್ಟ್ ಬಾಡಿಗೆ ಎಲ್ಲ ಕೊಟ್ಬಿಟ್ರೆ ಆಮೇಲೆ ಒಂದು ಮೀಟಿಂಗ್ ಕರೆಸಿ ಮಾತಾಡ್ತೀವಿ.
ಅದು ಆ್ಯಕ್ಚುಲಿ ನೀವು ಕರೆಕ್ಟಾಗಿ ಟೆಂಡ್ರ್ ಮಾಡಿ ಕೊಡಬೇಕು, ಆಗ ನಿಮಗೆ ಕಾಂಪಿಟೇಟಿವ್ ಪ್ರೈಸ್ ಸಿಗುತ್ತೆ.
ನಾವು ಬರೀ ಫಿಕ್ಸ್ಡು ಏನೋ ರೆಂಟು ಅಡ್ವಾನ್ಸ್ ಮಾತ್ರ ಆಕ್ಷನ್ ಮಾಡಿದ್ವಿ.
ಹಾಂ,
ಆ ಟೆಕ್ಸಾಕ್ ಕಂಪ್ನಿ ಮುಖಾಂತರ ಮಾಡಿಸಿ. ಹಾಂ, ಮಲ್ಟಿಪಲ್ ಥಿಂಗ್ಸ್,
ಆಕ್ಟಿವಿಟೀಸ್ ಜಾಸ್ತಿ ಇದೆ.
ಆಕ್ಟಿವಿಟೀಸ್ ಜಾಸ್ತಿ, ಆಕ್ಟಿವಿಟಿ ಬೇಸ್ಡ್.
ಹಾಂ, ಬನ್ನಿ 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 ಬನ್ನಿ.
ಇದು ಚಿಲ್ಡ್ರನ್ಸ್ದು ಮತ್ತು ಎಲ್ಲರದು. ಬನ್ನಿ ಆ ಕಡೆ ಹೋಗೋಣ, ನೋಡ್ಕೊಂಡು ನೋಡ್ಬೋದು.
ಏಯ್ ತಕೋ.
ಇದೆ
ಹಾಂ, ಇಲ್ಲಿಂದ ಎಲ್ಲ.
ಸ್ಟೇಟಲ್ಲಿ ಎಲ್ಲೂ ಹಾಕಿರ್ಲಿಲ್ಲ ಅದು. ಎಕ್ಸೆಪ್ಟ್ ಫಾರ್ ಮಲ್ಲೇಶ್ವರಂ ಗ್ರೌಂಡ್ ಅಲ್ಲಿ ಅಶ್ವಥ್ ನಗರಲ್ಲಿ ಹಾಕಿದ್ ಬಿಟ್ರೆ ಎಲ್ಲ BBMP. 9 ಗಂಟೆಯಿಂದ ಚಿಕ್ಕಬಳ್ಳಾಪುರ ಜಿಲ್ಲಾ ಕ್ರೀಡಾಂಗಣ ಸಂಪೂರ್ಣವಾಗಿ ನಮ್ಮ ರಾಜ್ಯದ ಕ್ರೀಡಾ ಇಲಾಖೆಯ ಆಯುಕ್ತರಾಗಿರ್ತಕ್ಕಂಥ ಚೇತನ್ ಅವರು ಹಿರಿಯ ಪೊಲೀಸ್ ಅಧಿಕಾರಿಗಳು, ಅವರ ಜೊತೆಯಲ್ಲಿ ಚಿಕ್ಕಬಳ್ಳಾಪುರ ಜಿಲ್ಲಾ ಸ್ಟೇಡಿಯಮನ್ನು ವೀಕ್ಷಣೆ ಮಾಡಿ ಅಲ್ಲಿ ಏನು ಅಭಿವೃದ್ಧಿ ಕೆಲಸಗಳನ್ನು ಮಾಡಬೇಕು, ನಾವು ತಯಾರು ಮಾಡಿರ್ತಕ್ಕಂಥ ವಿಸ್ತೃತ ಯೋಜನೆ ಬಗ್ಗೆ ಅವ್ರ ಜೊತೆ ಚರ್ಚೆ ಮಾಡಿದ್ದೀವಿ ಮತ್ತು ಅದಕ್ಕೆ ಯಾವ ರೀತಿ ಅನುದಾನ ತರುವಂಥ ಪ್ರಯತ್ನ ಆಗಬೇಕು ಅಂತಕ್ಕಂಥದ್ದನ್ನು ಬಗ್ಗೆ ಚರ್ಚೆ ಮಾಡಿ ಈಗ ಚಿಂತಾಮಣಿಯ ಝಾನ್ಸಿ ರಾಣಿ ಲಕ್ಷ್ಮೀಬಾಯಿ ಕ್ರೀಡಾಂಗಣಕ್ಕೂ ಭೇಟಿ ಕೊಟ್ಟಿದ್ವಿ. ಅಲ್ಲಿ ಇರ್ತಕ್ಕಂಥದ್ದು ಏನೇನು ಅಭಿವೃದ್ಧಿ ಆಗಬೇಕು ಅಂತಕ್ಕಂಥದ್ದು, ನಾವು ಏನು ಅಭಿವೃದ್ಧಿ ಕೆಲಸಗಳು ಮಾಡಿದ್ದೀವಿ, ಮುಂದೆ ಏನಾಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ. ನಂತರ ಹೊಸದಾಗಿ ಇಲ್ಲಿ ನಮ್ಮ PWD office ಎದುರುಗಡೆ 9 ಎಕರೆ ಜಾಗ ಕ್ರಿಕೆಟ್ ಸ್ಟೇಡಿಯಂಗೆ ಯುವಜನ ಸೇವಾ ಇಲಾಖೆಗೆ ವರ್ಗಾಯಿಸ್ಕೊಟ್ಟಿದ್ದೀವಿ. ಒಂದು 4 ಎಕರೆ ತೋಟಗಾರಿಕೆ ಇಲಾಖೆದು, 5 ಎಕರೆ ಕಂದಾಯ ಇಲಾಖೆದು, ಒಟ್ಟು 9 ಎಕರೆಯಲ್ಲಿ ಅದಕ್ಕೂ ವಿನ್ಯಾಸ ಮಾಡಿಸಿದ್ದೀವಿ. ಒಟ್ಟಾರೆಯಾಗಿ ಜಿಲ್ಲಾ ಸ್ಟೇಡಿಯಂಗೂ ಅನುದಾನ ಬೇರೆ ರೂಪದಲ್ಲಿ ತರುವಂಥ ಪ್ರಯತ್ನ ಆಗ್ತಾ ಇದೆ. ಚಿಂತಾಮಣಿ ಝಾನ್ಸಿ ಮೈದಾನಕ್ಕೂ ಒಂದು ಅನುದಾನ ತರುವಂಥ ಪ್ರಯತ್ನ ಆಗ್ತಾ ಇದೆ. ಇದಕ್ಕೂ ಕೂಡ ಅನುದಾನ ತರುವಂಥ ಪ್ರಯತ್ನ ಆಗ್ತಾ ಇದೆ. ಬಹುಶಃ ಸದ್ಯದಲ್ಲೇ ಇದೆಲ್ಲ ಅಧಿಕೃತ ಆದೇಶಗಳೊಂದಿಗೆ ನಾನು ತಮಗೆ ಮಾಹಿತಿ ಕೊಡ್ತೇನೆ. ಯಾಕಂದರೆ ಅಧಿಕೃತ ಆದೇಶ ಇಲ್ದಿರ ನಾನು ಹೇಳೋದು ಸೂಕ್ತ ಅಲ್ಲ. ಅದು ಬಿಟ್ಟು ಬೇರೆ ಯೋಜನೆಗಳಲ್ಲಿ ಏನು ಮಾಡ್ಬೋದು ಅಂತೇಳಿ ಇಲಾಖೆಯಲ್ಲಿ ಅವರು ಕೂಡ ಪ್ರಸ್ತಾವನೆಗಳು ಸಲ್ಲಿಸುವಂಥದ್ದಕ್ಕೆ ಏನೇನು ತಗೋಬೋದು ಅಂತಕ್ಕಂಥದ್ರ ಬಗ್ಗೆ ಚರ್ಚೆ ಮಾಡಿದ್ದೀವಿ ವಿಸ್ತೃತವಾಗಿ. ಒಟ್ಟಾರೆಯಾಗಿ ಇವತ್ತು ಜಿಲ್ಲಾ ಕ್ರೀಡಾಂಗಣ ಮತ್ತು ಚಿಂತಾಮಣಿಯ ಒಂದು ಅಥ್ಲೆಟಿಕ್ ಏನೋ ಟ್ರ್ಯಾಕ್ ಇರ್ಬೋದು, ಅದನ್ನು ಸಿಂಥೆಟಿಕ್ ಮಾಡುವಂಥದ್ದು ಇರ್ಬೋದು, ಅದನ್ನು ಹೆಂಗೆ ಮಾಡಬೇಕು ಅನ್ನೋದು ಮತ್ತು ಕ್ರಿಕೆಟ್ಗೆ ಇವೆಲ್ಲವನ್ನು ಸಮಗ್ರವಾಗಿ ಅಭಿವೃದ್ಧಿ ಮಾಡೋ ದೃಷ್ಟಿಯಲ್ಲಿ ನಾನು ಅವ್ರ ಜೊತೆ ಚರ್ಚೆ ಮಾಡಿದಾಗ ಅವರು, ಸರ್ ನಾನೇ ಖುದ್ದ ಬಂದು ನೋಡ್ತೀನಿ, ಭಾಳಷ್ಟು ಕೇಳಿದ್ದೀನಿ ಚಿಂತಾಮಣಿ ಕ್ರೀಡಾಂಗಣದ ಬಗ್ಗೆ, ಅಲ್ಲಿ ಆರ್ಥಿಕವಾಗಿ ಸದೃಢವಾಗಿದೆ, ಅಲ್ಲಿ ವರಮಾನ ಬರುವಂಥ ರೀತಿಯಲ್ಲಿ ನಿರ್ಮಾಣ ಆಗಿದೆ ಅಂತಕ್ಕಂಥದ್ದು ಕೇಳಿದ್ದೆ, ನಾನು ನೋಡ್ತೀನಿ ಅಂತ ಹೇಳಿದಕ್ಕೆ ಆಯ್ತು ಬನ್ನಿ ಅಂತ ಹೇಳಿ ಇವತ್ತು ಅವರು ರಜೆ ಇದ್ದರೂ ಕೂಡ, ಇವತ್ತು ಸರ್ಕಾರಿ ರಜೆ ಇದ್ದರೂ ಕೂಡ ಅವರು ನಾನು ಬರ್ತೀನಿ ಅಂತಕ್ಕಂಥ ಮಾತನ್ನ ನಾನು ಅವ್ರಿಗೆ ಈ ಸಂದರ್ಭದಲ್ಲಿ ಅವ್ರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಯಾಕಂದರೆ ಸಾಮಾನ್ಯವಾಗಿ ಶನಿವಾರ ಭಾನುವಾರ ನಿನ್ನೆ ಫೋರ್ತ್ ಸ್ಯಾಟರ್ಡೆ, ಇವತ್ತು ರಜೆ, ಎಲ್ಲ ಟೂರ್ ಹೋಗ್ಬೇಕಾಯ್ತು. ಆದರೆ ಅವರು ನಾನು ಬರ್ತೀನಿ ಅಂತ ಹೇಳಿದಾಗ ನನಗೆ ಆಶ್ಚರ್ಯ ಆಯಿತು. ಇಲ್ಲ ನಾನು ಊರಲ್ಲೇ ಇರ್ತೀನಿ ಬನ್ನಿ ಅಂತ ಹೇಳಿ ಇವತ್ತು ಅವ್ರು ಬಂದಿದ್ದಾರೆ. ಅವರ ಒಂದು ಕಳಕಳಿ ಕ್ರೀಡಾ ಇಲಾಖೆಯಲ್ಲಿ ಒಂದು ಬದಲಾವಣೆ ತರಬೇಕು ಅಂತಕ್ಕಂಥ ಕಳಕಳಿನ ನಾನು ಮೆಚ್ತೇನೆ. ಮತ್ತು ಅದೇ ರೀತಿ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರದ ಕ್ರೀಡಾಂಗಣಗಳಿಗೆ ಹೊಸ ರೂಪ ಕೊಡುವಂಥ ನಿಟ್ಟಿನಲ್ಲಿ ಅವರು ಬೇರೆ ಬೇರೆ ಯಾವ್ಯಾವ ರೀತಿಯಲ್ಲಿ ಅನುದಾನ ಕೊಡಲಿಕ್ಕೆ ಅಥವಾ ಮಾರ್ಗಗಳನ್ನು ನಮಗೆ ತೋರಿಸ್ಕೊಡುವಂಥದ್ದಕ್ಕೆ ಅವರು ತಯಾರಿದ್ದಾರೆ. ಅದರಿಂದ ನಾನು ಅವರಿಗೆ ಚಿಂತಾಮಣಿ ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯ ಜನತೆ ಪರವಾಗಿ ಅವರಿಗೆ ಧನ್ಯವಾದಗಳು ತಿಳಿಸ್ತಾ ಇದ್ದೇನೆ. ಮತ್ತು ಒಟ್ಟಾರೆಯಾಗಿ ಏನು ಚಿಂತಾಮಣಿಯ ಸ್ಟೇಡಿಯಮ್ಮಲ್ಲಿ ಇರ್ತಕ್ಕಂಥ ಅಂಗಡಿ ಮಾಳಿಗೆಗಳು ಸುಮಾರು 1.25 ಕೋಟಿಯಷ್ಟು ಬಾಕಿ ಉಳಿಸ್ಕೊಂಡಿದ್ದಾರೆ. ಬಾಡಿಗೆ ಕೊಡ್ತಾ ಇರ್ತಕ್ಕಂಥದ್ದು ಕೇವಲ 2,000. ಈ ರೀತಿಯಾಗಿ ಕೆಲವರು ಬೇರೆಯವರಿಗೆ ಬದಲಿ ಕೊಟ್ಟಿರ್ತಕ್ಕಂಥದ್ದು ಇದೆ. ಬದಲಿ ಕೊಟ್ಕೊಂಡಿದ್ರ ಜೊತೆಗೆ ಬಾಕಿ ಇವತ್ತು ಹಣ ಕೊಡ್ದಿರಾ, ಇವತ್ತು ಬಾಡಿಗೆ ಕೊಡ್ದಿರಾ, ಈ ರೀತಿ ಸಾರ್ವಜನಿಕರ ದುಡ್ಡು ಇವತ್ತು ಅವರು ಕೊಡ್ದಿರಾ ಇವತ್ತು ಲೋಪ ಎದುರಿಸ್ತಾ ಇದ್ದಾರೆ. ನಾನು ಅದಕ್ಕೆ ಇವತ್ತು ಭಾಳ ಕಠಿಣವಾಗಿ ಹೇಳಿದ್ದೀನಿ, ಅವ್ರಿಗೆ ಯಾವುದೇ ಕಾರಣಕ್ಕೂ ಬಿಡೋದಿಲ್ಲ. ಮಾನವೀಯತೆಯ ದೃಷ್ಟಿಯಲ್ಲಿ ನಾವು ಬೀಗ ಹಾಕಿ ಅವರಿಗೆ ಖಾಲಿ ಮಾಡಿಸ್ಬೋದು. ಆದರೆ ಎಲ್ಲ ನಾವು ಹೋಗ್ಲಿ ಏನೋ ವ್ಯಾಪಾರ ಮಾಡಿ ಬದುಕ್ತಾ ಇದ್ದಾರೆ ಅಂದರೆ ಆದರೂ ಕೂಡ ಅವರು ಸಹಕಾರ ಕೊಡ್ತಾ ಇಲ್ಲ. ಇದು ಕಡೆಯದಾಗಿ ಅವ್ರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅವರು ಬೇಗ ಬಾಕಿ ಅವರು ಇತ್ಯರ್ಥ ಮಾಡಲಿಲ್ಲ ಅಂದರೆ ಆದಷ್ಟು ಬೇಗ ಅದನ್ನು ಮುಚ್ಚಿಸುವಂಥದ್ದಾಗತ್ತೆ ಮತ್ತು ಮರು ಹರಾಜು ಮಾಡುವಂಥ ಪ್ರಕ್ರಿಯೆಯನ್ನು ಮಾಡ್ತೀವಿ.